ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗುರುವಿನ ತತ್ವಗಳು ಜೀವನದಲ್ಲಿ ರೂಢಿಸಿಕೊಳ್ಳಿರಿ ಯಂಕಂಚಿಯ ಶ್ರೀಗಳು. ರುದ್ರಮುನಿ ಶಿವಾಚಾರ್ಯರು ನಡೆದಾಡಿರುವ ಪುಣ್ಯ ಜನ್ಮಭೂಮಿಯೂ ಹೌದು. ಈ ಭಾಗದಲ್ಲಿ ಶಾಂತಿ ಸೌಹಾರ್ದ ಸ್ಥಾಪಿಸಲು ಯಂಕಂಚಿಯ ರುದ್ರಮುನಿ ಶಿವಾಚಾರ್ಯರು ಅವರ ತತ್ವಗಳು ಸಿದ್ಧಾಂತಗಳು ಜೀವನದಲ್ಲಿ ರೂಢಿಸಿಕೊಳ್ಳಲು ಪುರಾಣ ಪ್ರವಚನ ಅತ್ಯವಶ್ಯಕವಾಗಿದೆ ಅಂತ ಯಂಕಂಚಿ ಹಿರೇಮಠದ ಅಭಿನವ ರುದ್ರಮುನಿ ಶಿವಾಚಾರ್ಯರು ಅಭಿಪ್ರಾಯ ವ್ಯಕ್ತಪಡಿಸಿದರು. ತಾಲೂಕಿನ ಸುಕ್ಷೇತ್ರ ಯಂಕಂಚಿ ಗ್ರಾಮದಲ್ಲಿ ಶ್ರೀ ಶಭ್ರ ರುದ್ರಮುನಿ ಶಿವಾಚಾರ್ಯರ ನಲವತ್ತೇಳನೇ ಪುಣ್ಯಾರಾಧನೆಯ ನಿಮಿತ್ತವಾಗಿ ಶ್ರೀ ಶಭ್ರ ಅಭಿನವ ರುದ್ರಮುನಿ ಶಿವಾಚಾರ್ಯರ ನೇತೃತ್ವದಲ್ಲಿ ಸಾಗಿ ಬಂದ ಶ್ರೀಮದ್ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳ ಶ್ರೀ ಪುರಾಣ ಪ್ರವಚನದ ಕಾರ್ಯಕ್ರಮದಲ್ಲಿ ಅವರು ಸರ್ವ ಭಕ್ತರಿಗೆ ಆಶೀರ್ವಚನ ನೀಡಿ ರುದ್ರಮುನಿ ಶಿವಾಚಾರ್ಯರ ಮಹಿಮೆ ಅಪಾರವಾಗಿದೆ, ಅವರ ತತ್ವ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು, ಸಮಾಜದಲ್ಲಿ ದಾನ ಧರ್ಮ ಪರೋಪಕಾರದಲ್ಲಿ ಭಾಗವಹಿಸಬೇಕು ಎಂದರು. ರೂಢಿಗಿ ವಿರಕ್ತ ಮಠದ ಶಿವಲಿಂಗೇಶ್ವರ ಶಿವಾಚಾರ್ಯರು ಕೂಡ ಆಶೀರ್ವಚನ ನೀಡಿದರು. ರುದ್ರಮುನಿ ಶಿವಾಚಾರ್ಯರು ನಡೆದಾಡಿರುವ ಭೂಮಿ ಪಾವನವಾಗಿ ಭಕ್ತರು ಅವರ ತತ್ವ ಆದರ್ಶಗಳ ನಡೆನುಡಿಗಳ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಅಂತ ಹೇಳಿದರು. ದುತ್ತರಗಾಮ ಪ್ರವಚನಕಾರ ಸೂರ್ಯಕಾಂತ ಶಾಸ್ತ್ರಿಗಳು, ಉತ್ತರ ಕರ್ನಾಟಕದ ಖ್ಯಾತ ಪ್ರವಚನಕಾರ ಚಿಕ್ಕರೂಗಿಯ ಈರಣ್ಣ ಶಾಸ್ತ್ರಿಗಳು ಈ ಸಂದರ್ಭದಲ್ಲಿ ಪ್ರವಚನವನ್ನ ನೀಡಿದರು. ಇನ್ನು ಸೊಲ್ಲಾಪುರದ ಮಾಳಕವಟೆ ಮಹೇಶ ದೇವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಸ್ಕೃತಿ ನಮ್ಮದು, ಎಲ್ಲ ಗುರುವಿನ ಸಂಸ್ಕೃತಿ ನಮ್ಮದು ಅಂತ ಹೇಳಿದರು. ಪಡದಳಿಯ ಕಲ್ಲಯ್ಯ ಸ್ವಾಮಿಗಳು ಹಾಗೂ ಬಸವರಾಜ ಆಳಂದ ಮತ್ತು ಪ್ರಾಣೇಶ್ ಯಡ್ರಾಮಿ ಸಂಗೀತ ಸೇವೆ ಮಾಡಿದರು. ದೇವರು ಪವಡ ಬಸವೇಶ್ವರ ಸಾವಿತ್ರಿ ಮಾತೋಶ್ರೀ ಇದ್ರು. ಅಪಾರ ಭಕ್ತರು ಯಂಕಂಚಿಯ ಶ್ರೀಗಳಿಗೆ ತುಲಾಭಾರವನ್ನು ನೆರವೇರಿಸಿದರು. ರುದ್ರಗೌಡ ಬಿರಾದಾರ್ ಅವರು ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿದರು.
ನಿಮಗೆ ನಮ್ಮವ ಅಲ್ಲ ಅಂತ ನಾನು ಮೂರು ವರ್ಷ ಆಯ್ತು ಬಿಟ್ಟವನಿಗೆ. ಆದ್ರೆ ಇವತ್ತ ನಿಮ್ಮ ಜೊತೆಗೆ ಇದ್ದುಕೊಂಡು ನಿಮ್ಮ ಜೊತೆನೆ ಮಾತನಾಡಿರುವ ನಿಮ್ಮವರೇ ಆದ ಶ್ರೀ ಮಾಳ್ಕೋಟಿಯ ಉತ್ತರಾಧಿಕಾರಿಯಾಗಿರುವ ಮಹೇಶ್ ದೇವರೇ ಹಾಗೂ ಪೂಜ್ಯ ಶಾಸ್ತ್ರೀಜಿಯವರೇ, ಉಭಯ ಕಲಾ ಬಳಗವೇ, ನಿಮ್ಮೆಲ್ಲರ ಜೊತೆ ಮಾತನಾಡಿರುವ ಶ್ರೀಧರ ಸಿಂಗಳವರೇ, ಗುತ್ತಪ್ಪಗೌಡ್ರೆ, ಇವತ್ತಿನ ತುಲಾಭಾರ ಸೇವೆಯಲ್ಲಿ ಭಾಗಿಯಾಗಿ ನಿರ್ಗಮಿಸಿರುವ ಮಲ್ಲ, ಬಂಕಲಗಿ, ಸಿಂದಗಿ, ಚಿಕ್ಕಸಿಂದಗಿ, ಅಸಂತಪುರ, ಯರಗಲ್ಲ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿರುವ ಶ್ರೀಮಠದ ಸದ್ಭಕ್ತರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಶೋಭಾಯಮಾನವಾಗುತ್ತಿರುವ ಚೇತನ ಪರಮಾತ್ಮನಿಗೂ ಶರಣು ಶರಣಾರ್ಥಿಗಳು.
ಏನು ಮಾಡಿದ್ರು ಕೂಡ ಸಮಯ ಸಿಗಂಗಿಲ್ಲ. ಇವತ್ತಿನ ದಿನಮಾನಗಳಲ್ಲಿ ನಾವು ಸಮಯ ಹೋಗ್ತದಂತ ನಾವು ಯೋಚನೆ ಮಾಡ್ತಾ ಇರುವಾಗ ಆತ್ಮೀಯರಾದ ರೋಳಿಯ ಪರಮ ಪೂಜ್ಯರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ.
ತುಲಾಭಾರ. ಶಿಷ್ಯನಾದವನು ಗುರುವಿನ ಭಾರ ಹೇಗೆ ಇಳಿಸ್ತಾನೋ ದವಸ ಧಾನ್ಯಗಳ ಮುಖಾಂತರವಾಗಿ ಹಣದ ರೂಪದಲ್ಲಿ ಅವನವನ ಗುರುವಿನ ಭಾರ ಇಳಿಸುವುದೇ ಒಂದು ತುಲಾಭಾರ. ಅಂತ ಪೂಜ್ಯರವರು ತುಲಾಭಾರ ನೀವೆಲ್ಲ ಭಕ್ತರು ಸಾಕಷ್ಟು ಮಾಡ್ತಾ ಇದ್ದಾರೆ. ನಮಗೆ ಆದಿ ಜಗದ್ಗುರು ಪಂಚಾಚಾರ್ಯರು, ಬಸವಾದಿ ಶಿವಶರಣರು, ಎಲ್ಲರ ಅನೇಕ ಶರಣರು ನಿಮ್ಮೆಲ್ಲರಿಗೆ ಸಕಲ ಸನ್ಮಂಗಲವನ್ನು.